ಕರ್ತನು ಮೋಶೆಗೆ ಹೇಳಿದನು, ಇಸ್ರಾಯೇಲ್ಯರು ಸಮುದ್ರದ ಬಳಿಯಲ್ಲಿ ಶಿಬಿರ ಹಾಕಲಿ. ಫರೋನು ಹೇಳುವನು, ಅವರು ದೇಶದಲ್ಲಿ ಸಿಕ್ಕಿಬಿದ್ದಿದ್ದಾರೆ, ಅರಣ್ಯವು ಅವರನ್ನು ಮುಚ್ಚಿಹಾಕಿದೆ. ನಾನು ಫರೋನನ ಹೃದಯವನ್ನು ಕಠಿಣಗೊಳಿಸುವೆನು, ಅವನು ಅವರನ್ನು ಹಿಂಬಾಲಿಸುವನು. ಆದರೆ ನಾನು ಫರೋನನ ಮೂಲಕ ನನ್ನ ಮಹಿಮೆಯನ್ನು ಪ್ರದರ್ಶಿಸುವೆನು. ಇಸ್ರಾಯೇಲ್ಯರು ಸಮುದ್ರದ ಬಳಿಯಲ್ಲಿ ಶಿಬಿರ ಹಾಕಿದರು. ಹಿಂದೆ ಅರಣ್ಯ, ಮುಂದೆ ಆಳವಾದ ನೀರು. ಈಜಿಪ್ಟಿನಲ್ಲಿ ಫರೋನನ ಮನಸ್ಸು ಬದಲಾಯಿತು. ನಾವು ಏನು ಮಾಡಿದ್ದೇವೆ? ನಮ್ಮ ಸೇವಕರನ್ನು ಬಿಡಿಸಿದ್ದೇವೆ. ಅವನು ತನ್ನ ರಥವನ್ನು ಸಿದ್ಧಪಡಿಸಿದನು ಮತ್ತು ತನ್ನ ಸೇನೆಯನ್ನು ಕರೆದುಕೊಂಡು ಹೊರಟನು. ಅವನು ಆರಿಸಿಕೊಂಡ ಆರುನೂರು ಉತ್ತಮ ರಥಗಳನ್ನು ಮತ್ತು ಈಜಿಪ್ಟಿನ ಎಲ್ಲಾ ರಥಗಳನ್ನು ತೆಗೆದುಕೊಂಡನು. ಭೂಮಿ ಕಂಪಿಸಿತು, ಇಕ್ಕಟ್ಟಿನ ಚಕ್ರಗಳು ಮಣ್ಣನ್ನು ಕತ್ತರಿಸಿತು. ಫರೋನು ಹತ್ತಿರ ಬಂದಾಗ ಇಸ್ರಾಯೇಲಿಯರು ಕಣ್ಣೆತ್ತಿ ನೋಡಿದರು. ಈಜಿಪ್ಟಿನವರು ಅವರ ಹಿಂದೆ ಬರುತ್ತಿದ್ದರು. ಅವರು ಭಯಪಟ್ಟರು. ಅವರು ಕರ್ತನಿಗೆ ಮೊರೆಯಿಟ್ಟರು. ಮೋಶೆಗೆ ಹೇಳಿದರು, ಈಜಿಪ್ಟಿನಲ್ಲಿ ಸಮಾಧಿಗಳು ಇರಲಿಲ್ಲವೇ? ನಮ್ಮನ್ನು ಅರಣ್ಯದಲ್ಲಿ ಸಾಯಲು ತಂದೆಯಾ? ಈಜಿಪ್ಟಿನವರಿಗೆ ಸೇವೆ ಮಾಡುವುದೇ ಉತ್ತಮವಾಗಿತ್ತು. ಆ ರಾತ್ರಿ ಭಯ ಜೋರಾಗಿ ಮಾತನಾಡಿತು. ಆದರೆ ಮೋಶೆ ಜನರಿಗೆ ಹೇಳಿದನು, ಭಯಪಡಬೇಡಿರಿ, ದೃಢವಾಗಿ ನಿಂತುಕೊಳ್ಳಿರಿ. ಇಂದು ಕರ್ತನು ನಿಮಗೆ ತರುವ ರಕ್ಷಣೆಯನ್ನು ನೋಡುವಿರಿ. ಇಂದು ನೀವು ನೋಡುವ ಈಜಿಪ್ಟಿನವರನ್ನು ಮತ್ತೆಂದಿಗೂ ನೋಡುವುದಿಲ್ಲ. ಕರ್ತನು ನಿಮ್ಮ ಪರವಾಗಿ ಹೋರಾಡುವನು, ನೀವು ಮೌನವಾಗಿರಿರಿ. ಅದಾಗ ಕರ್ತನು ಮೋಶೆಗೆ ಹೇಳಿದನು, ನನ್ನ ಬಳಿಗೆ ಏಕೆ ಕೂಗುತ್ತೀಯಾ? ಜನರಿಗೆ ಮುಂದೆ ಸಾಗಲು ಹೇಳು. ನಿನ್ನ ದಂಡವನ್ನು ಎತ್ತಿ ಸಮುದ್ರದ ಮೇಲೆ ಚಾಚು. ಮೋಶೆ ಮುಂದೆ ನಿಂತನು. ಅವನು ದಂಡವನ್ನು ಎತ್ತಿದನು. ಗಾಳಿ ಎದ್ದಿತು. ಇಸ್ರಾಯೇಲ್ಯದ ಸೈನ್ಯದ ಮುಂದೆ ಹೋಗುತ್ತಿದ್ದ ದೇವದೂತನು ಹಿಂದಕ್ಕೆ ಸರಿದನು. ಮೇಘದ ಕಂಬವು ಕೂಡ ಮುಂದೆ ಇರುವುದು ಬಿಟ್ಟು ಹಿಂದೆ ನಿಂತಿತು. ಅದು ಈಜಿಪ್ಟಿನ ಸೇನೆ ಮತ್ತು ಇಸ್ರಾಯೇಲ್ಯರ ಸೇನೆಯ ಮಧ್ಯೆ ನಿಂತಿತು. ಒಂದು ಕಡೆ ಕತ್ತಲೆ, ಇನ್ನೊಂದು ಕಡೆ ಬೆಳಕು. ಆ ರಾತ್ರಿ ಎರಡೂ ಸೇನೆಗಳು ಹತ್ತಿರ ಬರಲಿಲ್ಲ. ಮೋಶೆ ತನ್ನ ಕೈಯನ್ನು ಸಮುದ್ರದ ಮೇಲೆ ಚಾಚಿದನು. ಕರ್ತನು ಬಲವಾದ ಪೂರ್ವಗಾಳಿಯಿಂದ ಸಮುದ್ರವನ್ನು ಇಡೀ ರಾತ್ರಿ ಹಿಂದಕ್ಕೆ ತಳ್ಳಿದನು ಮತ್ತು ಅದನ್ನು ಒಣನೆಲವನ್ನಾಗಿ ಮಾಡಿದನು. ಇಡೀ ರಾತ್ರಿ ಗಾಳಿ ಬೀಸಿತು, ನೀರು ಕಂಪಿಸಿತು. ನಂತರ ನೀರು ವಿಭಜಿತವಾಯಿತು. ಇಸ್ರಾಯೇಲ್ಯರು ಸಮುದ್ರದ ಮಧ್ಯೆ ಒಣನೆಲದ ಮೇಲೆ ನಡೆದು ಹೋದರು. ಅವರ ಬಲಗಡೆ ಮತ್ತು ಎಡಗಡೆ ನೀರಿನ ಗೋಡೆಗಳು ನಿಂತಿದ್ದವು. ಈಜಿಪ್ಟಿನವರು ಹಿಂಬಾಲಿಸಿದರು. ಫರೋನನ ಎಲ್ಲಾ ಕುದುರೆಗಳು, ರಥಗಳು, ಸವಾರರು ಸಮುದ್ರದೊಳಗೆ ಪ್ರವೇಶಿಸಿದರು. ಬೆಳಗಿನ ಪಹಾರಿನಲ್ಲಿ ಕರ್ತನು ಅಗ್ನಿಯ ಮತ್ತು ಮೇಘದ ಕಂಬದಿಂದ ಈಜಿಪ್ಟಿನ ಸೇನೆಯನ್ನು ನೋಡಿದನು ಮತ್ತು ಅವರನ್ನು ಗೊಂದಲಕ್ಕಿಳಿಸಿದನು.
ಅವನು ಅವರ ರಥಗಳ ಚಕ್ರಗಳನ್ನು ಸಿಲುಕಿಸಿದನು. ಅವು ಭಾರವಾಗಿ ಚಲಿಸಿತು. ಈಜಿಪ್ಟಿನವರು ಹೇಳಿದರು, ಇಸ್ರಾಯೇಲಿಯರಿಂದ ಓಡಿ ಹೋಗೋಣ, ಕರ್ತನು ಅವರ ಪರವಾಗಿ ಹೋರಾಡುತ್ತಿದ್ದಾನೆ. ಕರ್ತನು ಮೋಶೆಗೆ ಹೇಳಿದನು, ನಿನ್ನ ಕೈಯನ್ನು ಮತ್ತೆ ಸಮುದ್ರದ ಮೇಲೆ ಚಾಚು. ಮೋಶೆ ತನ್ನ ಕೈಯನ್ನು ಚಾಚಿದನು. ಬೆಳಗಾಗುವಾಗ ಸಮುದ್ರ ತನ್ನ ಸ್ಥಳಕ್ಕೆ ಮರಳಿತು. ನೀರು ಹಿಂದಿರುಗಿ ಫರೋನನ ಸಂಪೂರ್ಣ ಸೇನೆಯನ್ನು ಮುಚ್ಚಿತು. ಒಬ್ಬರೂ ಉಳಿಯಲಿಲ್ಲ. ಆ ದಿನ ಕರ್ತನು ಇಸ್ರಾಯೇಲ್ಯರನ್ನು ರಕ್ಷಿಸಿದರು. ಅವರು ತೀರದಲ್ಲಿ ಈಜಿಪ್ಟಿನವರ ಮೃತದೇಹಗಳನ್ನು ನೋಡಿದರು. ಕರ್ತನ ಮಹಿಮೆಯನ್ನು ಕಂಡಾಗ ಜನರು ಕರ್ತನನ್ನು ಭಯಪಟ್ಟು ಅವನ ಮೇಲೆ ನಂಬಿಕೆಯಿಟ್ಟರು. ಕೆಲವೊಮ್ಮೆ ಕರ್ತನು ನಿಮ್ಮನ್ನು ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲದ ಸ್ಥಳಕ್ಕೆ ಕರೆದೊಯ್ಯುತ್ತಾನೆ. ಕೆಲವೊಮ್ಮೆ ಶತ್ರು ತುಂಬ ಹತ್ತಿರ ಬರುತ್ತಾನೆ. ಕೆಲವೊಮ್ಮೆ ಅದ್ಭುತ ಇಡೀ ರಾತ್ರಿ ಕಾಯಿಸುತ್ತದೆ. ಆದರೆ ಕರ್ತನು ಹೋರಾಡುವಾಗ ಅವನು ತೆರೆಯುವ ದಾರಿಯನ್ನು ಯಾರೂ ಮುಚ್ಚಲಾರರು. ಮತ್ತು ಸಮುದ್ರ ನಿಮ್ಮ ಹಿಂದೆ ಮುಚ್ಚಿದಾಗ ಅದು ಸಂಪೂರ್ಣವಾಗಿ ಮುಚ್ಚುತ್ತದೆ. ದೃಢವಾಗಿ ನಿಂತುಕೊಳ್ಳಿರಿ, ಮುಂದೆ ಸಾಗಿರಿ. ಗಾಳಿ ಮತ್ತು ನೀರನ್ನು ಆಜ್ಞಾಪಿಸುವವನನ್ನು ನಂಬಿರಿ.